ನೂರಾರು ಜನ ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದ್ದ ಲಾಂಚ್ಗಳಲ್ಲಿ ಬೆರಳೆಣಿಕೆಯಷ್ಟು ಜೀವರಕ್ಷಕ ಉಪಕರಣಗಳಿದ್ದವು. ಹಿನ್ನೀರಿನ ಮಧ್ಯದಲ್ಲಿ ಅವಘಡ ಆದರೆ ಓರ್ವ ಪ್ರಯಾಣಿಕನೂ ಬದುಕುಳಿಯಲು ಸಾಧ್ಯವಿಲ್ಲ. ಪ್ರವಾಸಿಗರ ರಕ್ಷಣೆಗೆ ಈವರೆಗೂ ಸ್ಪೀಡ್ ಬೋಟ್ ವ್ಯವಸ್ಥೆ ಇರಲಿಲ್ಲ. ಲಾಂಚ್ನಲ್ಲಿ ವ್ಯತ್ಯಾಸವಾದರೆ ಅದು ರಾಷ್ಟ್ರೀಯ ದುರಂತವೇ ಸರಿ. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿಯೂ ಪ್ರವಾಸಿಗರನ್ನ ಸುರಕ್ಷಿತವಾಗಿ ದಡ ಸೇರಿಸುತ್ತಿದ್ದರು ಆ ಲಾಂಚ್ ಸಿಬ್ಬಂದಿ. ಆದರೆ ಈಗ ಅವರ ಬದುಕೇ ಅತಂತ್ರವಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ನಾಡಿಗೆ ಬೆಳಕು ನೀಡಲು ಸರ್ವಸ್ವವನ್ನ ತ್ಯಾಗ ಮಾಡಿದ ಲಿಂಗನ್ಮಕ್ಕಿ ಮುಳುಗಡೆ ಸಂತ್ರಸ್ತರು ಪ್ರತಿನಿತ್ಯ ಓಡಾಡಲು ಸರ್ಕಾರ ಕಲ್ಪಿಸಿದ ಲಾಂಚ್ ಈಗ ನೆನಪಿನಂಗಳದ ಮ್ಯೂಸಿಯಂಗೆ ಸೇರುವಂತಾಗಿದೆ. ಸಿಗಂದೂರು ಸೇತುವೆ ಮೊನ್ನೆ ಉದ್ಘಾಟನೆ ಆದ ನಂತರ ಪ್ರಯಾಣಿಕರು ಈ ಲಾಂಚ್ಗಳತ್ತ ಮುಖ ಮಾಡುತ್ತಿಲ್ಲ. ದಡದಲ್ಲಿ ಗತಕಾಲದ ನೆನಪುಗಳನ್ನು ಲಾಂಚ್ ಸಾರಿ ಹೇಳುವ ವಾಹನವಾಗಿ ಉಳಿದಿದೆ. ಐವತ್ತಾರು ವರ್ಷಗಳ ನಿರಂತರ ಸೇವೆ ನೀಡಿದ ಈ ಲಾಂಚ್ಗಳಲ್ಲಿ ಸಣ್ಣ ಪುಟ್ಟ ಅವಘಡಗಳು ನಡೆದಿದ್ದು ಬಿಟ್ಟರೆ ಸಾವು ನೋವಿನ ಪ್ರಕರಣಗಳು ಒಂದೂ ಕೂಡ ವರದಿಯಾಗಿಲ್ಲ. ಆರಂಭದ ದಿನಗಳಲ್ಲಿ ಎರಡು ದೋಣಿ ಸೇರಿಸಿದ ಜಂಗಲ್ ದೋಣಿಯಲ್ಲಿ ಪಯಣಿಸುವಾಗ ಹಲವು ಸಾವು ನೋವುಗಳಾಗಿವೆ. ಆದರೆ ಲಾಂಚ್ ಸೇವೆ ಬಂದ ನಂತರ ಅಂತಹ ಅವಘಡಗಳು ನಡೆಯಲೇ ಇಲ್ಲ. ಹೌದು, ಇದುವರೆಗೂ ಕೋಟಿಗೂ ಅಧಿಕ ಪ್ರಯಾಣಿಕರು ಲಕ್ಷಾಂತರ ವಾಹನಗಳನ್ನು ಹೊತ್ತು ಒಂದು ದಡದಿಂದ ಮತ್ತೊಂದು ದಡಕ್ಕೆ ಸಾಗಿದ ಈ ಲಾಂಚ್ಗಳಲ್ಲಿ ಮೂರರಿಂದ ನಾಲ್ಕು ಬೆರಳೆಣಿಕೆಯಷ್ಟು ಜೀವರಕ್ಷಣೆ ಉಪಕರಣಗಳಿದ್ದವು ಬಿಟ್ಟರೆ ನದಿ ಮಧ್ಯೆ ಅಪಘಾತವಾದಾಗ ತುರ್ತು ರಕ್ಷಣೆಗೆ ಒಂದು ಸ್ಪೀಡ್ ಬೋಟ್ ಕೂಡ ಇರಲಿಲ್ಲ. ಎರಡ್ ಸಾವಿರದ ಹನ್ನೆರಡರ ಜುಲೈ ಹದಿನೆಂಟರಂದು ಹೊಳೆಬಾಗಿಲಿನ ಶರಾವತಿ ಹಿನ್ನೀರಿನಲ್ಲಿ ಲಾಂಚ್ ಅರ್ಧ ಮುಳುಗಿದ್ದ ಘಟನೆ ಹಾಗೂ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಹೊಳೆಬಾಗಿಲು ತುಮರಿ ಮಧ್ಯದ ಶರಾವತಿ ಹಿನ್ನೀರಿನ ಮಧ್ಯದಲ್ಲಿ ಎರಡು ಲಾಂಚ್ಗಳು ಮುಖಾಮುಖಿಯಾಗಿ ಡಿಕ್ಕಿಯಾದ ಘಟನೆ ಹೊರತುಪಡಿಸಿದರೆ ಯಾವ ಜೀವಹಾನಿಯೂ ಆಗಿರಲಿಲ್ಲ. ಆದರೆ ಈ ಸಂದರ್ಭದಲ್ಲಿ ಲಾಂಚ್ಗಳಲ್ಲಿ ಜೀವರಕ್ಷಕ ಉಪಕರಣಗಳು ಇಲ್ಲದಿರುವುದು ಬೆಳಕಿಗೆ ಬಂದಿತ್ತು. ಹಲವು ಕೊರತೆಯ ನಡುವೆಯೂ ಇಲ್ಲಿನ ಲಾಂಚ್ ಸಿಬ್ಬಂದಿಗಳು ಪ್ರವಾಸಿಗರನ್ನ ಸುರಕ್ಷಿತವಾಗಿ ದಡ ಸೇರಿಸುತ್ತಿದ್ದರು. ಐವತ್ತಾರು ವರ್ಷಗಳ ಲಾಂಚ್ ಸಿಬ್ಬಂದಿಯ ನಿರಂತರ ಸೇವೆ ಇಷ್ಟು ವರ್ಷ ಜೀವಹಾನಿಯಾಗದಂತೆ ಪ್ರವಾಸಿಗರ ಹಿತ ಕಾಯ್ದ ಲಾಂಚ್ನ ಸಿಬ್ಬಂದಿಯ ಬದುಕು ಈಗ ಅತಂತ್ರವಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.